Mutual ಫಂಡಲ್ಲಿ ಇನ್ವೆಸ್ಟ್ ಮಾಡೋರು ಯಾವೆಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಂಡಿರ್ಬೇಕು?
ಸೊ ಮ್ಯೂಚುವಲ್ ಫಂಡ್ಗೆ ಫಸ್ಟು ಪೇಷನ್ಸ್ ಬೇಕು, ಒಂದು ಡಿಸಿಪ್ಲಿನ್ ಬೇಕು. Okay, you have to give money the time, only then it will give you money. ನನ್ನ ಪ್ರಕಾರ ಹಣ ಎಲ್ಲರ ಹತ್ರನೂ ಇರುತ್ತೆ, ಆದರೆ ಸಂಪತ್ತು ಕೆಲವ್ರ ಹತ್ರ ಮಾತ್ರ ಇರುತ್ತೆ. ಯಾಕೆ ಅಂದರೆ first 100 crore took 10 years, but I tell you, subsequent 100 crores ಏನಿದೆ ಅಲ್ಲ, ನಾವು ಅದನ್ನು ಯೋಚನೆನೂ ಮಾಡಲ್ಲ. ಪ್ರೆಸೆಂಟ್ ನಾವು 600 ಕ್ರೋರ್ ಪ್ಲಸ್ ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಇವತ್ತಿನ ವಿಶೇಷ ಎಪಿಸೋಡಿನಲ್ಲಿ ನಾವು ಮ್ಯೂಚುವಲ್ ಫಂಡ್ನಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಅದೇ ರೀತಿ 35ರಿಂದ 45ರ ಆಸ್ಪಾಸಿನಲ್ಲಿರುವ ಯುವಕ ಯುವತಿಯರು ಯಾವ ರೀತಿ ಮ್ಯೂಚುವಲ್ ಫಂಡ್ನಲ್ಲಿ ತಮ್ಮ ಇನ್ವೆಸ್ಟ್ಮೆಂಟನ್ನು, ಅದು ಲಂಸಮ್ ಆಗಿರ್ಬೋದು ಅಥವಾ SIP ಆಗಿರ್ಬೋದು, ಇದನ್ನು ಹೇಗೆ ಮಾಡಬೇಕು ಇತ್ಯಾದಿ ಅನೇಕ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕಾಗಿ ಮೊದಲ ಬಾರಿಗೆ ವಿಶ್ವವಾಣಿ ಮನೆಯಲ್ಲಿ ಮಹಿಳಾ ಆರ್ಥಿಕ ಸಲಹೆಗಾರರನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಬಹಳ ವಿಶೇಷ ಅಂದರೆ ಇವರು ಈ ಹಿಂದೆ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ವರ್ಷಗಳ ಕಾಲ ತೊಡಗಿಸಿಕೊಂಡು ನಂತರ ತಮ್ಮದೇ ಆದಂತಹ ಒಂದು ಹಣಕಾಸು ಮ್ಯೂಚುವಲ್ ಫಂಡ್ ಸೇವೆಯನ್ನು ನೀಡತಕ್ಕಂಥ ಸಂಸ್ಥೆಯನ್ನು ಸ್ಥಾಪಿಸಿ ಬಹಳ ಯಶಸ್ವಿ ಉದ್ಯಮಿಯಾಗಿ ಇವತ್ತು ನೂರಾರು ಕೋಟಿ ರೂಪಾಯಿಗಳ AUM ಅನ್ನು ಹೊಂದಿರುವಂತಹ ಮ್ಯೂಚುವಲ್ ಫಂಡ್ ಸಂಸ್ಥೆಯನ್ನು ಸ್ಥಾಪಿಸಿ ನಮ್ಮ ಜೊತೆಗೆ ಯಶಸ್ವಿ ಹೂಡಿಕೆದಾರ ಹಾಗೂ ಉದ್ಯಮಿಯಾಗಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ ಶ್ರೀಕಲಾ ಭಾಷ್ಯಂ ಅವರನ್ನ. ಮೊದಲಿಗೆ ಅವರ ಜರ್ನಿ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಯನ್ನ ಸ್ವತಃ ಅವರಿಂದ ನಾವು ತಿಳ್ಕೊಳ್ಳೋಣ. ಬನ್ನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಅವರನ್ನ welcome ಮಾಡೋಣ. ನಮಸ್ಕಾರ ಶ್ರೀಕಲಾ ಭಾಷ್ಯಂ ಮೇಡಮ್ ಅವರೇ.
ನಮಸ್ಕಾರ ಕೇಶವ್.
ಅಂದಹಾಗೆ ನನಗೆ ನಿಮ್ಮ ಬಗ್ಗೆ ತಿಳಿದ ತಕ್ಷಣ ಬಹಳ ಒಂದು ಕ್ಯೂರಿಯಾಸಿಟಿ ಇತ್ತು. ತಾವು ಈ ಹಿಂದೆ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಂತರ ಅದಕ್ಕೆ ಏನು ಈ ಬಹಳ ವಿಭಿನ್ನವಾದಂತಹ ಕ್ಷೇತ್ರಕ್ಕೆ, ಹಣಕಾಸು ಸೇವಾ ಕ್ಷೇತ್ರಕ್ಕೆ, ಪರ್ಟಿಕ್ಯುಲರ್ ಆಗಿ ಈ ಮ್ಯೂಚುವಲ್ ಫಂಡ್ ಉದ್ಯಮಿಗೆ ತಾವು ಬಂದ್ರಿ. ಈ ಒಂದು ಜರ್ನಿ ಹೇಗಿತ್ತು ಅಂತ ನಮ್ಮ ವೀಕ್ಷಕರಿಗೆ ಮೊದಲನೇದಾಗಿ ಹೇಳ್ತೀರಾ ಅಂತ.
ನಮಸ್ಕಾರ ಎಲ್ರಿಗೂ. ನನಗೂ ತುಂಬ ಖುಷಿ ಆಗ್ತದೆ, ಯಾಕೆಂದರೆ ನಾನು ಒಂದು ಪತ್ರಿಕೋದ್ಯಮಿ ಆಗಿ ಇವತ್ತು ಆ ಕಡೆ ಇದ್ದೆ ನಾನು ಸುಮಾರು ವರ್ಷ. ಇವಾಗ ನಾನು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ ಅಂದರೆ ಅದು ಒಂಥರ ಹೆಮ್ಮೆ ಆ್ಯಂಡ್ ಖುಷಿ ಕೊಡುವಂಥ ವಿಷಯ.
ನಿಜ.
ನಾನು ಚಿಕ್ಕ ವಯಸ್ಸಲ್ಲಿ ಜರ್ನಲಿಸ್ಟ್ ಆಗಬೇಕು ಅಂತ ಬಹಳ ಆಸೆ ಇರ್ತಿತ್ತು ನನಗೇನು. ಎಲ್ಲರೂ ಗೊತ್ತಿರುತ್ತಲ್ಲ, ಯೂಶ್ವಲಿ ಜರ್ನಲಿಸ್ಟ್ ಅಂದರೆ ಪೊಯೆಮ್ಮು, ಕತೆಗಳು ಬರೆಯೋರು. ಸೊ ನಾನು ಆ ಥರನೇ ಸುಮಾರು ಪದ್ಯಗಳು ಮನೆಯಲ್ಲೆಲ್ಲ ಏನೋ ಚಿಕ್ಕ ಚಿಕ್ಕ ಕವನಗಳೆಲ್ಲ ಬರೆದು ತೋರಿಸಿದೆ, ಎಲ್ಲರೂ ಹೊಗಳೋರು, ಓ ತುಂಬ ಚೆನ್ನಾಗಿ ಬರೀತಿದ್ಯಾ ಅಂತ. ಸೊ ಅದರಿಂದ ನಾನು ಜರ್ನಲಿಸ್ಟ್ ಆಗಬೇಕು ಅಂತ ಬಹಳ ಇಷ್ಟ ಆಯಿತು.
ಓಕೆ.
I think 85-90ಲೆಲ್ಲ ಜರ್ನಲಿಸಮ್ ಕೋರ್ಸ್ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ ಯಾರಿಗೂ. ನಾನು 88ರಲ್ಲಿ ನಾನು ಗ್ರ್ಯಾಜುಯೇಟ್ ಆದೆ. ಆವಾಗೆಲ್ಲ ಮಾಧ್ಯಮದ ಬಗ್ಗೆ ಅಷ್ಟು ಮಾಹಿತಿ ಎಲ್ರಿಗೂ ಇರ್ತಿಲ್ಲ. ಹೆಂಗೆ ಏನೋ ಜರ್ನಲಿಸ್ಟ್ ಆಗಬೇಕು ಇಲ್ಲ ಪತ್ರಿಕೋದ್ಯಮಿ ಆಗಬೇಕು ಅನ್ನೋದು ಅಷ್ಟು ಯಾರು ಫ್ಯಾಮಿಲಿಗಳಲ್ಲೂ ಯಾರು, ನನ್ನ ಫ್ಯಾಮಿಲಿ ನಾನೇ ಫಸ್ಟ್ ಜರ್ನಲಿಸ್ಟ್.
ಓ
ಬಟ್ ಲಕ್ಕೀಲಿ ಏನಾಯಿತು, ನಾನು ಆ್ಯಕ್ಚುಲಿ ಈಕ್ವಿಟಿ ರಿಸರ್ಚ್ ಅನಲಿಸ್ಟ್ ಅಂತ ಒಂದು ಬಾಟ್ಲಿವಾಲಾ ಅಂಡ್ ಕರಾನಿ ಅಂತ ಒಂದು ಕಂಪನಿ ಇದೆ.
ಓಕೆ
ಅವರು ಬ್ಯಾಂಗ್ಳೂರಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ರಿಸರ್ಚ್ ಅನಲಿಸ್ಟ್ ಬೇಕು ಅಂತ ಹುಡುಕ್ತಾಯಿದ್ರು.
ಓಕೆ
ಆವಾಗ ಯಾರೋ ಮೂಲಕ ಪರಿಚಯ ಆಗಿ ನಾನು ಇಂಟರ್ವ್ಯೂ ಹೋದೆ. ಏನಿಲ್ಲ, ನನಗೆ ಸ್ಟಾಕ್ಸ್ ಆ್ಯಂಡ್ ಶೇರ್ಸ್ ಆ ಎರಡು ಪದ ಗೊತ್ತಿತ್ತು.
ಹ್ಞೂ ಹ್ಞೂ
ಅದನ್ನು ಕೇಳಿ ನನ್ನ ಬಾಸ್ ಭಾಳ ಖುಷಿಯಾದರು, ಓಕೆ ಈ ಹುಡುಗಿನ ಕೆಲ್ಸಕ್ಕೆ ತೊಗೋಬೋದು, because ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಗೊತ್ತಿರ್ತಿತ್ತು.
ನಿಜ ನಿಜ.
ಎಲ್ಲರೂ ಏನಿದ್ರು LIC ಇಲ್ಲ FDಸು ಇಲ್ಲ ರಿಯಲ್ ಎಸ್ಟೇಟು, ಅದರಲ್ಲಿ ಮಾತ್ರ ಎಸ್.
ಹಾಂ, ಕರೆಕ್ಟ್. ಇಲ್ಲಾಂದರೆ ಗೋಲ್ಡ್.
ಆ್ಯಂಡ್ ಸಂಭವ ನಮ್ಮಪ್ಪ ಆಗಿನ ಕಾಲದಲ್ಲೇ IPOಗೆಲ್ಲ ಅಪ್ಲೈ ಮಾಡೋರು.
ಓ
I think ಆ ವಾತಾವರಣದಲ್ಲಿ ಬೆಳೆದವಳು ನಾನು.
ಕರೆಕ್ಟ್. ಸೊ ಅಂದರೆ ಶೇರಿನ ಪದ ನನ್ನ ಕಿವಿಗೆ ಬೀಳ್ತಾ ಇತ್ತು.
ನನಗದ್ರ ಎಸ್. ಆ್ಯಂಡ್ ಇನ್ನೊಂದು ಏನಂದರೆ, ನನಗೆ ದುಡ್ಡು ಅಂದರೆ ಭಾಳ ಇಷ್ಟ ಆಯಿತು ಚಿಕ್ಕ ವಯಸ್ಸಿಂದ. ಏನೋ ಏನೋ ಸೇವ್ ಮಾಡಬೇಕು.
ಓಕೆ ಓಕೆ ಕರೆಕ್ಟ್.
ಆ್ಯಂಡ್ ಚಿಕ್ಕ ವಯಸ್ಸಿಂದ ನಂದೇ ಒಂದು ಬಿಸ್ನೆಸ್ ಇರಬೇಕು, ನನ್ನದೇ ಒಂದು ಕಂಪನಿ ಇರಬೇಕು ಅಂತ ಅದು ಒಂದು ಆಸೆ ಇರ್ತಿತ್ತು.
ಓ
ಹೆಂಗೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಬಟ್ ಆ ಆಸೆ ಹೇಳ್ತಾರಲ್ಲ, ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತಾರಲ್ಲ ಇಂಗ್ಲೀಷಲ್ಲಿ.
ಹಾಂ, ಓಕೆ.
So I think it helped ಅನಿಸುತ್ತೆ.
ಹೌದೌದು ಹೌದು. ಕರೆಕ್ಟ್.
ನನ್ನದೇ ಒಂದು ಸ್ವಂತ ಕಂಪನಿ ಇರಬೇಕು ಆ್ಯಂಡ್ ಜರ್ನಲಿಸ್ಟು ಆಗಬೇಕು, ಎರಡು ಆಸೆನೂ ಇತ್ತು.
ಓ ಓ
ಸೊ ಫಸ್ಟ್ ಆಸೆ ಫಸ್ಟು ಮುಗೀತು, ಅಂದರೆ ಜರ್ನಲಿಸ್ಟಾಗಿ ಆದೆ.
ಹಾಂ.
I mean equity research analyst ಕೆಲಸಕ್ಕೆ ಸೇರಿಕೊಂಡ್ರೆ ಅಲ್ಲಿ ಒಂದು 200 ಕಂಪನಿಗಿಂತ ಜಾಸ್ತಿ ಬಗ್ಗೆ ಅನಾಲಿಸಿಸ್ ಮಾಡೋ ಅವಕಾಶ ಸಿಕ್ತು ನನಗೆ.
ಹ್ಞೂ ಹ್ಞೂ. ಓ
ಆವಾಗೆಲ್ಲ 1983 to 88 ಯಾವ್ಯಾವ ಕಂಪನಿ IPO ಮಾಡಿದೆ ಅದ್ರ ಬಗ್ಗೆ ಅನಲೈಸ್ ಮಾಡೋ ಒಂದು ಪ್ರಾಜೆಕ್ಟ್ ಬಂದಿತ್ತು ಆ ಕಂಪನಿಗೆ.
ಹ್ಞೂ ಹ್ಞೂ. Amazing.
So first day first show ನನಗೆ 200 IPO book ನನ್ನ ಬಾಸ್ ಕೊಟ್ಟು ಇದನ್ನೆಲ್ಲ ಅನಲೈಸ್ ಮಾಡು ಅಂತ ಹೇಳಿದ್ರು.
ಓ
ನಾನು ಸಾಕಷ್ಟು ಕಲಿತಿದ್ದು ಅಲ್ಲೇ.
ಓಹೋ
200 ಪ್ರಾಸ್ಪೆಕ್ಟಸ್ಸು ಫಸ್ಟ್ ಪೇಜಿಂದ ಲಾಸ್ಟ್ ಪೇಜ್ವರೆಗೂ ಓದಿ ಅದ್ರ ಬಗ್ಗೆ ಬರೀತಿದ್ದೆ.
ಓ ಅಮೇಝಿಂಗ್.
ಸೊ ಅದು ಬರೆದಾಗ ಅಫ್ಕೋರ್ಸ್ ಆ ರೈಟಿಂಗ್ ಇಂಟ್ರೆಸ್ಟು ಇತ್ತಲ್ಲ, ಸೊ ಸ್ವಲ್ಪ ಕ್ರಿಯೇಟಿವ್ ಆಗೆಲ್ಲ ಬರೀತಾ ಇದ್ದೆ.
ಹ್ಞೂ ಹೌದು. ಹ್ಞೂ
ಆಮೇಲೆ ನನ್ನ ಬಾಸು ಹೇಳೋರು, ತುಂಬ ಚೆನ್ನಾಗಿ ಬರೀತೀಯ ನೀನು, ನೀನು ಜರ್ನಲಿಸ್ಟ್ ಆಗಬೇಕು ಅಂತ. ನಾನು ಹೌದು, ನನಗೂ ಆಗ ಅಗೇನ್ ಹೆಂಗಾಗಬೇಕು ಅಂತ ಗೊತ್ತಿರಲಿಲ್ಲ.
ಹ್ಞೂ. ಹಾಂ.
ಆಮೇಲೆ ಕ್ಯಾಪಿಟಲ್ ಮಾರ್ಕೆಟ್ ಅಂತ ಒಂದು ಮ್ಯಾಗಝಿನ್, ಆಗಿನ ಕಾಲದಲ್ಲಿ ಅದು ಬಹಳ ಫೇಮಸ್ ಮ್ಯಾಗಝಿನ್.
ಓಕೆ
ಅದು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಡೆಡಿಕೇಟೆಡ್ ಮ್ಯಾಗಝಿನ್ ಅಂತ ಹೇಳ್ಬೋದು ನೀವು. ಅವರು ಸ್ಟಾಕ್ಸ್ ಅನಾಲಿಸಿಸು, IPO ಎಲ್ಲ ಇನ್ವೆಸ್ಟ್ ಮಾಡಬೇಕಾ ಮಾಡಬಾರ್ದು ಅಂತ ಜನಗಳಿಗೆ ಮಾಹಿತಿ ಕೊಡುವಂಥ ಮ್ಯಾಗಝಿನ್ ಅದು.
ಓಕೆ.
ಅಲ್ಲಿ ನನಗೆ ಕೆಲಸ ಸಿಕ್ತು.
ಹ್ಞೂ.
ಬ್ಯಾಂಗ್ಳೂರಲ್ಲಿ ನಾನೇ ಅವರ ಆಫೀಸ್ ಶುರು ಮಾಡಿದ ಫಸ್ಟ್ ಎಂಪ್ಲಾಯಿ.
ಓ ಗ್ರೇಟ್.
ಸೊ ಅಲ್ಲಿಂದ ಜರ್ನಿ 2 years ಆದಮೇಲೆ ಸಂಹವ್ ಅಗೇನ್ ಅದೊಂಥರ ಕ್ವಾಸಿ ಜರ್ನಲಿಸಮ್ ಅಂತ ಹೇಳ್ಬೋದು, ಮ್ಯಾಗ್ಝಿನಲ್ಲಿ ಬರೆಯೋದು ತಾನೆ.
ಹಾಂ, ಕರೆಕ್ಟ್.
ಅದಾದಮೇಲೆ ನನಗೆ ಒಂಥರ ನ್ಯೂಸ್ ಪೇಪರ್ಗೆ ಹೋಗಬೇಕು ಅನ್ನೋ ಇದು ಬಂತು.
ಹಾಂ ಹ್ಞೂ
ಸೊ ಮದುವೆ ಆಗಿ ಚೆನ್ನೈ ಹೋದೆ. ಫಿನಾನ್ಷಿಯಲ್ ಎಕ್ಸ್ಪ್ರೆಸ್ಸಲ್ಲಿ ನನಗೆ ರಿಪೋರ್ಟರ್ ಆಗಿ ಕೆಲಸ ಸಿಕ್ತು, ಬಿಸ್ನೆಸ್ ಜರ್ನಲಿಸ್ಟ್. ಅಲ್ಲಿಂದ ನನ್ನ career, journalism career take off ಆಯಿತು.
ಓ,
So within 2 years I got lot of offers. ಅಲ್ಲಿಂದ ಬಿಸ್ನೆಸ್ ಲೈನು, ಆಮೇಲೆ Times of India. Times of India ಅಲ್ಲಿ ನನಗೆ ಒಂಥರ ಬಹಳ ವಿಸಿಬಿಲಿಟಿ ಏನಂತೀವಿ ಗೊತ್ತಲ್ಲ ನಿಮಗೆ, ಟೈಮ್ಸ್ ಆಫ್ ಇಂಡಿಯಾ ಅಂತ ಪತ್ರಿಕೋದ್ಯಮಿ ಆಗಿದ್ದರೆ ನಿಮಗೆ ಆ ಎಕ್ಸ್ಪೋಜರ್ ಅಂತ ಏನಂತೀವಿ ಬಹಳ ಸಿಕ್ತು.
ಹೌದು, ಕರೆಕ್ಟ್. ಹಾಂ,
ಸೊ 2000 to 2006 ತನಕ ಅಲ್ಲಿ ಕೆಲಸ ಮಾಡಿದೆ.
ಓ
ನಾನು ಬಿಟ್ಟಾಗ ಸ್ಪೆಷಲ್ ಕರೆಸ್ಪಾಂಡೆಂಟ್ ಆಗಿದ್ದೆ.
ಓ
ಅಲ್ಲಿ ನಾನು ಬ್ಯಾಂಕಿಂಗ್, ಫೈನಾನ್ಸ್, ಸ್ಟಾಕ್ ಮಾರ್ಕೆಟ್, ನನ್ನದೇ ಒಂದು ಕಾಲಮ್ ಇರ್ತಾಯಿತ್ತು, ಯುವರ್ ಮನಿ ಅಂತ.
ಹ್ಞೂ ಓ
ಅಲ್ಲಿ ನಾನು ಈ ಸಬ್ಜೆಕ್ಟ್ ಬಗ್ಗೆ, ಅಂದರೆ ಮ್ಯೂಚುವಲ್ ಫಂಡು, ಜನ ಹೇಗೆ ದುಡ್ಡನ್ನು ಮ್ಯಾನೇಜ್ ಮಾಡಬೇಕು, ಸೊ ನನ್ನ ಕಾಲಮ್ ಇರ್ತಿತ್ತು.
ಹ್ಞೂ
ಸೊ ಎವ್ರಿ ಸ್ಯಾಟರ್ಡೆ ಬರೋದು ಆ ಕಾಲಮ್.
ಹ್ಞೂ
ಅದು ನೀವು ನಂಬ್ತಿರೋ ಇಲ್ವೋ, ಶನಿವಾರ ಬೆಳಗ್ಗೆ ನನ್ನ ಕಾಲಮ್ ಬರ್ತಿತ್ತು.
ಹ್ಞೂ
ಶನಿವಾರ ಮಧ್ಯಾಹ್ನ ಅಷ್ಟೊತ್ತಿಗೆ ನನಗೆ 200ರಿಂದ 300 ಇಮೇಲ್ಸ್ ಬರ್ತಾಯಿತ್ತು.
ಓಹ್, ಅಮೇಝಿಂಗ್. ಹಾಂ, ಹೌದೌದು.
ಇಮ್ಯಾಜಿನ್, ಆಗಿನ ಕಾಲದಲ್ಲಿ, I am talking about 2006ಅಲ್ಲಿ.
ಹಾಂ,
ಸೊ ಎಲ್ಲರೂ ನಾನು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಮೇಡಮ್, ನನ್ನ ಅವರು ಕೆಲವರು ಸ್ಯಾಲರಿ ಸ್ಲಿಪ್ಪೇ ಕಳಿಸ್ಬಿಡೋರು ನನಗೆ.
ಅಲ್ಲ, ನಿಮ್ಮ ಒಂದು ಕಲಂ ಎಷ್ಟು ಪಾಪ್ಯುಲರ್ ಆಗಿತ್ತು ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಇಂಪ್ಯಾಕ್ಟ್ ಆಗ್ತಾ ಇತ್ತು ಅಂತ.
ಎಷ್ಟು ಪಾಪ್ಯುಲರ್ ಆವಾಗಲೇ ಗೊತ್ತಲ್ಲ, I mean ಗೊತ್ತಲ್ಲ ಲೇಖನಿಗಳು ಎಷ್ಟು ಇಂಪ್ಯಾಕ್ಟು.
ಹೌದು
ಈಗಿನ ಕಾಲದಲ್ಲಿ ನಿಮಗೆ ಸೋಷಿಯಲ್ ಮೀಡಿಯಾ ಇದೆ, ರೀಲ್ಸ್ ಮಾಡಿದ್ರೆ ವ್ಯೂಸ್ ಸಿಗುತ್ತೆ.
ಹೌದೌದು.
ಆವಾಗ ಜನ ಇಮ್ಯಾಜಿನ್ ಇಮೇಲ್ ಬರೀಬೇಕು, 200 ನಾನು ಎಲ್ಲರಿಗೂ ಬರೀತಾ ಇದ್ದೆ ರಿಪ್ಲೈ, ಪ್ರತಿಯೊಬ್ಬರಿಗೂ.
ಓ ಹ್ಞೂ
ಒಂದು ದಿವಸ ಮಂಡೇ ಇಲ್ಲ ಸಂಡೇ ಕೂತ್ಕೊಂಡು ಫುಲ್ ಅಷ್ಟು ಜನಕ್ಕೂ ನಾನು ರಿಪ್ಲೈ ಹಾಕ್ತಿದ್ದೆ.
ಆನ್ಸರ್.
ಸೊ ಅದರಿಂದ ಒಂಥರ ಎಲ್ಲರಿಗೂ ಆ ಶ್ರೀಕಲಾ ಭಾಷ್ಯಂ ಅನ್ನೋ ಹೆಸರು ಒಂಥರ ಕನೆಕ್ಟ್ ಬಂತು.
ಕರೆಕ್ಟ್.
ಆಮೇಲೆ ಅದೇ ಟೈಮಲ್ಲಿ ನನ್ನ ಫ್ರೆಂಡು ರೂಪಾ ಶಂಕರು ಅವರು ಇದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ ಇದರಲ್ಲಿ ಬಿಸ್ನೆಸ್ಸಲ್ಲಿ ಇದ್ದರು.
ಹ್ಞೂ
ಅವರು 5 ವರ್ಷ ನನಗೆ 2002 ಇಂದ ಮಾಡ್ತಾಯಿದ್ರು.
ಹ್ಞೂ
ಒಂದು ದಿವಸ ಕ್ಯಾಶುವಲಾಗಿ ಹೇಳಿದ್ರು, ನೀನು ಯಾಕೆ ಈ ಬಿಸ್ನೆಸ್ಗೆ ಬರಬಾರ್ದು, ನಾನು ನೀನು ಜೊತೆಗೆ ಸೇರಿ ಇನ್ನೂ ದೊಡ್ಡದಾಗಿ ಮಾಡ್ಬೋದು ಈ ಬಿಸ್ನೆಸ್. ಆಗಿನ ಕಾಲದಲ್ಲಿ 2002-5 ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ನೇ ಅಷ್ಟು ಯಾರಿಗೂ, ಮ್ಯೂಚುವಲ್ ಫಂಡೇ ಯಾರಿಗೂ ಗೊತ್ತಿರಲಿಲ್ಲ ಅಷ್ಟು.
ಕರೆಕ್ಟ್. ಹೌದೌದು
ನಾವು ಮ್ಯೂಚುವಲ್ ಫಂಡ್ ಅಂದರೆ ಏನು ಅಂತೆಲ್ಲ ಹೇಳಬೇಕಿತ್ತು.
ಹೌದು.
ಸೊ ಅವಳು ಹೇಳಿದಾಗ ನನಗೆ ಈ ಆಂಟ್ರಪ್ರಿನರ್ ಆಗೋ ಕೀಡ ಇತ್ತಲ್ಲ, ಹುಚ್ಚು ಈಚೆನೇ ಸೈಡಲ್ಲಿ ಅದು ನಡೀತಾ ಇತ್ತು.
ಹಾಂ, ಮುಂಚೆನೇ ಇತ್ತು. ಹಾಂ ಹಾಂ
ಸೊ ಅವಳು ಹೇಳಿದ ತಕ್ಷಣ ನಾನು ಹಿಂದೆ ಮುಂದೆ ನೋಡಿದೆ, I said ಚಲೋ. ಸೊ ಮ್ಯಾಮ್ ಮನೇಲಿ ಹೇಳಿದೆ, ನಾನು ನೆಕ್ಸ್ಟ್ ಇಯರ್ ಕೆಲಸ ಬಿಡ್ತೀನಿ ಅಂತ.
ಎಸ್. ಹ್ಞೂ
ಅಯ್ಯೋ ಬೇಡ ಬೇಡ, ಗೊತ್ತಲ್ಲ ಇಂಡಿಯನ್ ಮಿಡಲ್ ಕ್ಲಾಸ್, ಅಪ್ಪ ಅಮ್ಮ ಅಯ್ಯೋ ಬೇಡ, ಬಿಸ್ನೆಸ್ ಎಲ್ಲ ಲಾಸ್ ಆಗುತ್ತೆ, ಯಾಕೆ ಈ ಕೆಲಸ ಇಷ್ಟು ಚೆನ್ನಾಗಿದೆ, ಅದು ಟೈಮ್ಸ್ ಆಫ್ ಇಂಡಿಯಾಲಿದೆಯಾ ಎಲ್ಲ, ನೀವು ಬರೀ CEO, ಚೇರ್ಮನ್ನು, ಮ್ಯಾನೇಜಿಂಗ್ ಡೈರೆಕ್ಟರ್ನೇ ಮೀಟ್ ಮಾಡೋದು ಪತ್ರಿಕೋದ್ಯಮಿಯಾಗಿ, ನಿಮಗೂ ಗೊತ್ತಲ್ಲ ಅದು ಅಲ್ವಾ, ಎಷ್ಟು ಕನೆಕ್ಟು, ಎಷ್ಟು ಚೆನ್ನಾಗಿದೆ.
ಹೌದೌದು. ಹ್ಞೂ ಕರೆಕ್ಟ್. ಹೌದು, ನಿಜ.
ಇಲ್ಲ ಇಲ್ಲ ನಾನೇನೋ ಮಾಡಬೇಕು. ನಾನು ಆವಾಗ ನಮ್ಮ ಅಪ್ಪ ಅಮ್ಮಂಗೆ ಹೇಳಿದೆ, ಈ ಬಿಸ್ನೆಸ್ಸನ್ನು ಸರಿಯಾಗಿ ಮಾಡಲಿಲ್ಲ ಅಂದರೆ ನಾನು ವಾಪಸ್ ಕೆಲ್ಸಕ್ಕೆ ಹೋಗ್ತೀನಿ. See, once a journalist always a journalist ಅಲ್ವಾ.
ಹೌದೌದು.
ಆಮೇಲೆ ಏನು ಯೋಚನೆ ಮಾಡಬೇಕು. ಬಟ್ ನನ್ನ ಹಸ್ಬೆಂಡು ಈ ಟೈಮಲ್ಲಿ ನಾನು ಹೇಳಬೇಕು, ತುಂಬ ಸಪೋರ್ಟ್ ಮಾಡು. ಅವ್ರು ಹೇಳಿದ್ರು, ನಿನ್ನ ಡ್ರೀಮ್ ಏನಿದೆ ಹೋಗಿ ನೀನು ಅದನ್ನು ನಡೆಸ್ಕೊ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, don't worry ಅಂತ.
ವಾ, ಫ್ಯಾಂಟಾಸ್ಟಿಕ್.
ಆ್ಯಂಡ್ ನನ್ನ ಮಗಳು, I have a very nice supporting daughter. I mean ಆವಾಗ ಅವಳು ಒಂದು 14 ವರ್ಷದ ಹುಡುಗಿ.
ಸೊ ಅವಳು ಖುಷಿಯಾಗಿ, ಅವಳಿಗೊಂಥರ ಹೆಮ್ಮೆ, ಟೈಮ್ಸ್ ಆಫ್ ಇಂಡಿಯಾಲ್ಲಿ ಅಮ್ಮ ಇದ್ದಾರೆ ಅಂತ ಹೆಮ್ಮೆ. ಬಟ್ ಬಿಸ್ನೆಸ್ ಮಾತನ್ನ ಅವಳಿಗೂ ಖುಷಿ. ಆ್ಯಂಡ್ ಓದಿನ ವಿಷಯದಲ್ಲಿ ಅವಳು ತುಂಬ ಇಂಡಿಪೆಂಡೆಂಟ್, ನನ್ನ ಯಾವತ್ತೂ ಡಿಪೆಂಡ್ ಆಗಿಲ್ಲ.
ಓ,
ಆ ಸಪೋರ್ಟು ಇಂಡೈರೆಕ್ಟ್ ಸಪೋರ್ಟ್ ಇತ್ತು.
ಕರೆಕ್ಟ್.
ಸೊ 2006 ಎಂಡಿಂದ ನಾನು ರೂಪಾ ಶಂಕರ್ 2007ರಲ್ಲಿ ಎರಡು ಉದ್ಯಮಿಗಳನ್ನ ಶುರು ಮಾಡಿದ್ವಿ. ಅಂದರೆ RS Consultants, Roopa and Srikala RS.
okay. ಹ್ಞೂ ಹ್ಞೂ okay. ಹ್ಞೂ ಹ್ಞೂ
ಅಲ್ಲಿ ನಾವು ಒಂದು ಕಾಯಿನ್ ಮಾಡಿದ್ವಿ, ಚೇಂಜಿಂಗ್ ಮನಿ ಟು ವೆಲ್ತ್. ನನ್ನ ಪ್ರಕಾರ ಹಣ ಎಲ್ಲರ ಹತ್ರನೂ ಇರುತ್ತೆ, ಆದರೆ ಸಂಪತ್ತು ಕೆಲವ್ರ ಹತ್ರ ಮಾತ್ರ ಇರುತ್ತೆ.
ಓಕೆ. ನಿಜ.
ಯಾಕೆಂದರೆ ಈ ಹಣದಿಂದ ಸಂಪತ್ತಾಗೋ ಜರ್ನಿ ಇದೆ ನೋಡಿ, ಅದು ನೀವು ಬರೀ ಸೇವ್ ಮಾಡಿದ್ರೆ ಆಗಲ್ಲ, ಇನ್ವೆಸ್ಟ್ ಮಾಡಬೇಕು.
ಹ್ಞೂ ಕರೆಕ್ಟ್. ಎಕ್ಸಾಕ್ಟ್ಲಿ
ಈಗ ನಾವು ಹಣದುಬ್ಬರ ಅಂತ ಏನು ಹೇಳ್ತೀವಿ, ಇನ್ಫ್ಲೇಷನ್, ಅದನ್ನು ಬೀಟ್ ಮಾಡೋ ಥರ ನೀವು ಇನ್ವೆಸ್ಟ್ ಮಾಡಿದ್ರೇ ನಿಮ್ಮ ಹಣ ಗ್ರೋ ಆಗುತ್ತೆ.
ಎಕ್ಸಾಕ್ಟ್ಲಿ.
ಸೊ I said ಆ ಕಾಯಿನ್ ಮಾಡಿದ್ವಿ, RS Consultants, changing money to wealth. ಆಮೇಲೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ಗೆ ವಿತ್ತಾದ್ವೈತ. ವಿತ್ತ ಅಂದರೆ ಫೈನಾನ್ಸ್, ಅದ್ವೈತ ನಥಿಂಗ್ ಎಲ್ಸ್, ಬೇರೆ ಏನೂ ಇಲ್ಲ. ಸೊ ನಮ್ಮ ಪ್ರಕಾರ ಹಣ ಮುಖ್ಯ, ಇನ್ನೊಂದು ಇರಬಾರ್ದು ಥರ.
ಓ,
ಸೊ ವಿತ್ತಾದ್ವೈತ ಒಂಥರ ಕೇಳೋಕ್ಕೂ ಚೆನ್ನಾಗಿದೆ, ಸ್ಯಾನ್ಸ್ಕ್ರಿಟ್ ವರ್ಡ್.
ಹೌದೌದು ಹೌದೌದು, ನಿಜ.
ಆ್ಯಂಡ್ ಯಾರೇ ಹೇಳು ಏನದು ಅಂತ ಕೇಳ್ತಾರೆ ಅಫ್ಕೋರ್ಸ್.
ಕರೆಕ್ಟ್. ನಾವೆಲ್ಲ ವಿಶಿಷ್ಟಾದ್ವೈತ ಅಂತ ಕೇಳಿದ್ದೀವಿ, ಬಟ್ ವಿತ್ತಾದ್ವೈತ ಅನ್ನುವಂಥದ್ದು ಏನು ಅಂತ ಒಂದು ಕುತೂಹಲ ಮಾಡುತ್ತೆ.
ವಿಶಿಷ್ಟ, ಎಕ್ಸಾಕ್ಟ್ಲಿ, ಎಸ್, ಹೌದು. ಅದ್ರ ಕ್ರೆಡಿಟು ನಮ್ಮ ಹಸ್ಬೆಂಡ್ಗೆ ಹೋಗಬೇಕು, ಅವ್ರು ಸೆಲೆಕ್ಟ್ ಮಾಡಿ ಅವ್ರು ಹೇಳಿದ್ರು.
ಭಾಳ ಡಿಫ್ರೆಂಟ್ ಇದೆ.
ಸೊ ಒಂಥರ ಕೇಳೋಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ಶುರು ಮಾಡಿದ್ವಿ.
ಹೌದೌದು ಹೌದೌದು. ಹ್ಞೂ
ಇನ್ಫ್ಯಾಕ್ಟ್ ಹೊಸದ್ರಲ್ಲಿ ಏನು ಯಾವುದೇ ಬಿಸ್ನೆಸ್ ಆಗಲಿ ಈಸಿ ಯಾವುದೂ ಇರೋದಿಲ್ಲ ಅಲ್ವಾ?
ಹೌದು.
ಅದು ಎಸ್ಪೆಷಲಿ ನೀವು ಒಂದು ಎಂಪ್ಲಾಯಿ ಆಗಿ ಎಂಪ್ಲಾಯರ್ ಆಗೋ ಟ್ರಾನ್ಸಿಷನ್ ಇದೆ ನೋಡಿ, ಏನು ಇದು ಬದಲಾವಣೆ ಅಷ್ಟು ಸುಲಭ ಅಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು
ಅದು ಎಸ್ಪೆಷಲಿ ನಾನು ಯಾವಾಗಲೂ ಇದನ್ನು ಜ್ಞಾಪಿಸ್ಕೊಳ್ತೀನಿ. ನಾನು ಜರ್ನಲಿಸ್ಟ್ ಆಗಿದ್ದಾಗ ನಿಮಗೆ ಗೊತ್ತು, ಯಾರೇ ಆಗಲಿ ನೀವು ಮೀಟ್ ಮಾಡಬೇಕಾದ್ರೆ ನೀವು ಯಾರಿಗೂ ವೆಯ್ಟ್ ಮಾಡೋದು ಅವಶ್ಯಕತೆ ಇಲ್ಲ, ಅವ್ರು ನಿಮಗೆ ಕಾಯ್ತಾ ಇರ್ತಾರೆ.
ಹೌದೌದು.
ಸೊ ನಾನು ಫಸ್ಟು ಮೀಟಿಂಗು ಒಂದು ಕ್ಲೈಂಟ್ ಮೀಟಿಂಗಿಗೆ ಹೋಗಿದ್ದೆ.
ಹ್ಞೂ
20 ನಿಮಿಷ ಕಾಯಿಸಿದ್ರು ನಮ್ಮ ಕ್ಲೈಂಟು.
ಹಾಂ,
ನಾನು ನನ್ನ ಪಾರ್ಟ್ನರ್ ಹೇಳಿದೆ, ಇದೇನಿದು 20 ನಿಮಿಷ ಕಾಯ್ತಾ ಇದ್ದೀವಿ. I said, ನಾನಿವಾಗ ಜರ್ನಲಿಸ್ಟ್ ಅಲ್ಲ, ಇದೆಲ್ಲ ನಾನು ಅಭ್ಯಾಸ ಮಾಡ್ಕೋಬೇಕು. ಬಟ್ ಹಾಗೆ ಆ ಜರ್ನಿ ಒಂದು ಶುರು ಆಯಿತು. ಅವತ್ತಿಂದ ಕನ್ನಡ ಇಂಗ್ಲೀಷಲ್ಲಿ ಹೇಳೋದರೆ no looking back. God has been very kind and all our clients. So slowly we started building. So first ನಮಗೆ ಆ ಫಸ್ಟ್ 100 ಕ್ರೋರ್ AUM, ನಮ್ಮಲ್ಲಿ ಅಸೆಟ್ಸ್ ಅಂಡರ್ ಮ್ಯಾನೇಜ್ ಅಂದರೆ ನೀವು ಎಲ್ಲ ನಿಮ್ಮ ಕ್ಲೈಂಟ್ಸ್ದು AUM ಅಂದರೆ ಅವರ ಹಣ ಏನಿದೆಯೋ ಅದು ಕೂಡಿ ನೀವು ನೋಡಿದ್ರೆ 100 ಕ್ರೋರ್ ಅಂತ ಇರುತ್ತೆ.
ಕರೆಕ್ಟ್.
ಅದು ಒಂಥರ ಡ್ರೀಮ್ ಫಿಗರ್ ಯಾವುದೇ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗೆ.
ಹೌದು, ಕರೆಕ್ಟ್. 100 ಕ್ರೋರ್.
ಫಸ್ಟ್ 100 ಕ್ರೋರ್ ನೀವು ಅಂದರೆ ನೀವು ಅದನ್ನು ಮ್ಯಾನೇಜ್ ಮಾಡೋದು ಅಂದರೆ ಅದೊಂಥರ ಸಂತೋಷಕರವಾದ ವಿಷಯ, pride, exactly.
ಹೌದು. ಹ್ಞೂ ಒಂದು ಪ್ರೈಡ್. ಹಾಂ,
So first 100 crore took 10 years.
10 years.
But I tell you, subsequent 100 crores ಏನಿದೆ ಅಲ್ಲ, ನಾವು ಅದನ್ನು ಯೋಚನೆನೂ ಮಾಡಲ್ಲ.
ಹ್ಞೂ
I always tell people, ಬಿಸ್ನೆಸ್ಸಲ್ಲಿ first 100 crore, ಕ್ಲೈಂಟ್ಗೆ first crore is always very tough.
oh, ಹ್ಞೂ
ಆಮೇಲೆ ಏನೋ ಅದು ಹಾಗೆ ಪವರ್ ಆಫ್ ಕಂಪೌಂಡಿಂಗ್ ಅಂತೀವಿ ನಾವು ಇಂಗ್ಲೀಷಲ್ಲಿ.
ಹ್ಞೂ ಬೇಗ ಆಗತ್ತೆ. ಕರೆಕ್ಟ್.
ಸೊ ನಿಮ್ಮ ಬೇಸ್ ದೊಡ್ಡದಾದಷ್ಟು ನಿಮ್ಮ ಗ್ರೋತು ಹಾಗೆ ಇರುತ್ತೆ.
ಬೇಗ ಆಗುತ್ತೆ.
So it has been a wonderful journey. 18 years ಆಗಿದೆ ಈಗ. ಸೊ ಸುಮಾರು 1800 ಕ್ಲೈಂಟ್ಸ್ ಇದ್ದಾರೆ ನಮಗೆ ಅಕ್ರಾಸ್ ಇಂಡಿಯಾ ಮತ್ತು ಪ್ರಪಂಚದಲ್ಲೂ ಎಲ್ಲ, ಅಮೇರಿಕಾ, ಲಂಡನ್, ಆಮೇಲೆ ಆಸ್ಟ್ರೇಲಿಯಾ, ಈ ಥರ ಎಲ್ಲ ದೇಶದಿಂದನೂ ಕ್ಲೈಂಟ್ಸ್ ಇದೆ.
ಓ,
Because ಇವಾಗ ಇಂಡಿಯನ್ಸ್ ಎಲ್ಲ ಕಡೆ ಇದ್ದಾರೆ.
ಕರೆಕ್ಟ್, ಹೌದೌದು,
ಸೊ ಆಟೋಮ್ಯಾಟಿಕ್ಲಿ ನಮ್ಮ ಕ್ಲೈಂಟ್ಸು ಅಲ್ಲಿದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ 200 to 300 ಫ್ಯಾಮಿಲೀಸ್ನ manage ಮಾಡ್ತೀವಿ. ತುಂಬ ಸಂತೋಷಕರವಾದ ವಿಷಯ ಏನಂದರೆ, ನಾವು ಅವರ ಜರ್ನಿಲಿ ಭಾಗದಾರ ಆಗಿದ್ದೀವಿ ನಾವು.
ಕರೆಕ್ಟ್.
ನಮ್ಮ ಸುಮಾರು ಕ್ಲೈಂಟ್ಸು ಅವ್ರು ಫಸ್ಟ್ ಮನೆ ತೊಗೊಂಡ್ರು, ಆ ಲೋನ್ ತೊಗೊಂಡಿದ್ದು. ಇನ್ನು ಕೆಲವರು ಫಸ್ಟ್ ಮನೆ ನಾನು ತೊಗೊಳ್ಳ ಬೇಡವಾ ಅಂತಲೂ ಸಹ ನಮ್ಮನ್ನು ಸಲಹೆ ಕೇಳಿದ್ದಾರೆ ಜನ.
ಓ,
ಸೊ ಅವರ ಲೋನ್, ಅವ್ರಿಗೆ ಲೋನ್ ತೊಗೊಳ್ಳಿ, ಇಷ್ಟು ತೊಗೋಬೋದು, ಏನು ತೊಂದರೆ ಇಲ್ಲ, ಮ್ಯಾನೇಜ್ ಮಾಡ್ಬೋದು ನಾವು ಅಂತ ಹೇಳಿ ಆ ಲೋನ್ನ ಕ್ಲೋಷರ್ ಮಾಡಿ ಎರಡನೇ ಪ್ರಾಪರ್ಟಿ ತೊಗೊಂಡು, ಅಫ್ಕೋರ್ಸ್ ಕಾರು, ಅವರ ಮಕ್ಕಳ ವಿದ್ಯಾಭ್ಯಾಸ, ಈ ಥರ ಒಂಥರ we are an extended family of our clients.
ಹ್ಞೂ ಹ್ಞೂ correct,
ನಾನು ಇದೊಂದು ಜೋಕ್ ಹೇಳ್ತೀನಿ ಎಲ್ಲರೂ. ಇವಾಗ ನಾನು ಕ್ಲೈಂಟ್ಸ್ ಮೀಟ್ ಮಾಡೋದಕ್ಕಿಂತ ಮದುವೆ ಮುಂಜಿ ಗೃಹ ಪ್ರವೇಶ ಅಟೆಂಡ್ ಮಾಡೋದು ಜಾಸ್ತಿ ಆಗೋಗಿದೆ. ಸೊ ನನ್ನ ಕ್ಲೈಂಟ್ ಮೀಟಿಂಗ್ಸಲ್ಲಿ ಅದನ್ನು ನಾನು ಇಟ್ಕೋಬೇಕು, ಯಾಕೆಂದರೆ ತಿಂಗಳಿಗೆ ಎರಡು ಅದು ಇರುತ್ತೆ.
ಕರೆಕ್ಟ್. ನಿಜ,
because ಒಂಥರ ನಾವು ಅವ್ರ ಕುಟುಂಬದವರಾಗ್ಬಿಡ್ತೀವಿ.
ನಿಜ ನಿಜ.
ಸೊ ಅದು ಒಂಥರ ತುಂಬ ಸಂತೋಷಕರ ವಿಷಯ ಅಂತ ಹೇಳ್ಬೋದು ನಮ್ಮ ಪ್ರೊಫೆಷ್ನಲ್ಲಿ.
ಫ್ಯಾಂಟಾಸ್ಟಿಕ್.
ಸೊ ಅವರು ಬೆಳೀತಾರೆ, ನಾವು ಬೆಳಿತೀವಿ.
ಕರೆಕ್ಟ್. ಆಮೇಲೆ ಮೇಡಮ್, ನೀವು ಹೇಳಿದ್ರೆ 100 ಕ್ರೋರ್ AUM ಆಯಿತು, ಮತ್ತು ಇವಾಗ ಪ್ರೆಸೆಂಟ್ AUM ಹೇಗಿದೆ? ಎಷ್ಟು?
ಪ್ರೆಸೆಂಟ್ ನಾವು 600 ಕ್ರೋರ್ ಪ್ಲಸ್ ಮ್ಯಾನೇಜ್ ಮಾಡ್ತಾ ಇದ್ದೀವಿ.
Fantastic.
And across all financial products. ಈಗ ನಾವು ನಮ್ಮ ಬಿಸ್ನೆಸ್ಸಲ್ಲಿ ಎರಡು ಮಾಡೆಲ್ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಒಂದು ಡಿಸ್ಟ್ರಿಬ್ಯೂಷನ್, ವೇರ್ ನಮಗೆ ಕಮಿಷನ್ ಬರುತ್ತೆ ಮ್ಯೂಚುವಲ್ ಫಂಡಿಂದ. ಇನ್ನೊಂದರಲ್ಲಿ ನೀವು ಬರೀ ಸಲಹೆ ಕೊಡ್ತೀರಾ, ಫೀ ಕಲೆಕ್ಟ್ ಮಾಡ್ತೀರಾ.
ಓಕೆ ಹ್ಞೂ ಹ್ಞೂ
ಸೊ ನಾವು ಫಸ್ಟ್ ಮಾಡೆಲ್ ತೊಗೊಂಡಿದ್ದೀವಿ, ವೇರ್ ನಾವು ನಮ್ಮ ಗಳಿಕೆ ಏನಿದೆ ಅದು ಮ್ಯೂಚುವಲ್ ಫಂಡಿಂದಾನೇ ಬರುತ್ತೆ. So we are called mutual fund distributors.
okay. ಹ್ಞೂ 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 ಭಾಳ ಚೆನ್ನಾಗಿ ವಿತ್ತಾದ್ವೈತ ಮತ್ತು ನಿಮ್ಮ ಜರ್ನಿ ಬಗ್ಗೆ, ಪತ್ರಿಕೋದ್ಯಮದ ಜರ್ನಲಿಸಮಿಂದ ಯಾವ ರೀತಿ ಫೈನಾನ್ಷಿಯಲ್ ವರ್ಲ್ಡ್ಗೆ ತಾವು ಬಂದ್ರಿ ಅನ್ನುವಂಥದ್ದು ಬಹಳ ಇನ್ಸ್ಪೈರಿಂಗ್ ಸ್ಟೋರಿ. ಸೊ ಹಾಗಾಗಿ ನಿಮಗೆ ಬಹಳ ಅಭಿನಂದನೆಗಳು ಕೂಡ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಹೇಳ್ತಾ ಇದ್ದೀನಿ.
Thank you.
ಜೊತೆಗೆ ನಮ್ಮ ಇವತ್ತಿನ ಟಾಪಿಕ್ ಬಗ್ಗೆ ಹೇಳೋದಿದ್ರೆ, ಅಫ್ಕೋರ್ಸ್ ಇತ್ತೀಚಿನ ವರ್ಷಗಳಲ್ಲಿ ಮುಖ್ಯವಾಗಿ ಆಫ್ಟರ್ ಕೋವಿಡ್ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು, ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬಾರ್ದು, ಬಹಳ ಡ್ರಮ್ಯಾಟಿಕಲಿ ಏರಿಕೆ ಆಗ್ತಾ ಇರುವಂಥದ್ದು. ಈ ಡಿಮ್ಯಾಟ್ ಅಕೌಂಟ್ಗಳ ಓಪನಿಂಗ್ ಸಂಖ್ಯೆನೇ ಅದನ್ನು ಹೇಳುತ್ತೆ, ಬೇರೆ ಯಾವುದು ಬೇಕಾಗಿಲ್ಲ.
ಹೌದು.
ಸೊ ಅಂತಹ ಒಂದು ಸಂದರ್ಭದಲ್ಲಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋರು ಯಾವೆಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಂಡಿರ್ಬೇಕು? ಯಾಕಂದರೆ ಮ್ಯೂಚುವಲ್ ಫಂಡಲ್ಲಿ ನೂರಾರು ಇದ್ದಾವೆ, ಯಾವುದನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಗೊಂದಲ ಇರುತ್ತೆ. ಪರ್ಟಿಕ್ಯುಲರ್ ಏಜ್ನವರಿಗೆ ಒಂದು ಯಾವ್ದು ಬೇಕು ಅಂತ ಅಂದಿರುತ್ತೆ, ರಿಟೈರ್ಮೆಂಟ್ ಇರ್ಬೋದು, ಬೇರೆ ಬೇರೆ ಲೈಫ್ನ ಒಂದು ಗೋಲ್ ಇರುತ್ತಲ್ಲ, ಅದಕ್ಕೆ ಹೇಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಒಂದು ಗೊಂದಲ ಸಾಮಾನ್ಯವಾಗಿರುತ್ತೆ. ಹಾಗಾಗಿ ಬಿಗಿನರ್ಸಿಗೆ ತಮ್ಮ ಕಡೆಯಿಂದ ಯಾವೆಲ್ಲ ಸಜೆಷನ್ ಹೇಳ್ತೀರಾ ಅಂತ?
ಸಿ, ಒಂದು ಇದು ಸ್ವಲ್ಪ I will go back in the journey ಅಂತ ಹೇಳ್ಬೋದು. ಏನಂದರೆ, ಮುಂಚೆ ಏನಾಗೋದು, ನಾವು ಶುರು ಮಾಡಿದಾಗ ಮ್ಯೂಚುವಲ್ ಫಂಡ್ ಅಂದರೆ ಏನು, ಅದು ಹೆಂಗೆ, ಇವಾಗ ನಾನು ಹೇಳ್ತಿದ್ದೇನೆ, ನಿಮ್ಮ ದುಡ್ಡನ್ನ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ತೊಗೊಂಡು ಅವ್ರು ರಿಸರ್ಚ್ ಮಾಡಿ 30ರಿಂದ 50 ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂತ ಎಲ್ಲ ನಾವು ಎಕ್ಸ್ಪ್ಲೇನ್ ಮಾಡಬೇಕಿತ್ತು.
ಓಕೆ. ಓಕೆ.
ಈ ಕೋವಿಡ್ ಆದಮೇಲೆ ಆ್ಯಂಡ್ ಪ್ಲಸ್ ಮ್ಯೂಚುವಲ್ ಫಂಡ್ ಸಹಿ ಹೇ, ನೀವು ಕ್ಯಾಂಪೇನ್ ನೋಡಿರ್ತೀರ ಅಲ್ವಾ, IPL ಆಗಲಿ ಎಲ್ಲ ಕ್ರಿಕೆಟ್ ಮ್ಯಾಚಲ್ಲಿ.
ಹಾಂ, ಕರೆಕ್ಟ್, ನೋಡಿದ್ವಿ.
ಸೊ ನೋಡಿ ನೋಡಿ ಇವಾಗ ಯಾವ ಮಟ್ಟಕ್ಕಿದೆ ಅಂದರೆ, ನಂಗೆ ಕೆಲವ್ರು ಬಂದುಬಿಟ್ಟು ನಂಗೆ ಮ್ಯೂಚುವಲ್ ಫಂಡ್ ಬೇಡ, SIP ಬೇಕು ಅಂತಾರೆ.
ಹೌದೌದು,
ಸೊ ಜನ SIP ಅನ್ನೋದೇ ಒಂದು ಪ್ರಾಡಕ್ಟ್ ಆಗೋಗಿದೆ ಈಗ, systematic investment plan. So that awareness ಈಗ ಮ್ಯೂಚುವಲ್ ಫಂಡ್ ಅಂದರೆ ಎಲ್ಲರೂ ಅಟ್ಲೀಸ್ಟ್ ಯಾವಾಗಲಾದ್ರು ಕೇಳಿರ್ತಾರೆ, ಕಿವಿಲಿ ಬಿದ್ದಿರುತ್ತೆ ಆ ಪದ, ಎಲ್ರಿಗೂ ಗೊತ್ತು.
ಕರೆಕ್ಟ್, ಹೌದು,
ಬಟ್ ಅದೇನು ಹೆಂಗೆ ನಡೆಯುತ್ತೆ ಅಷ್ಟು ಇದು ಎಲ್ರಿಗೂ ಗೊತ್ತಿರಲೇ ಇರ್ಬೋದು. ಆ್ಯಂಡ್ ಈಗ ಅಫ್ಕೋರ್ಸ್ ನಾವು AI ಪ್ರಪಂಚದಲ್ಲಿದ್ದೀವಿ, ಈಗ ಏನೇ ಬೇಕು ಅಂದರೂ ಟೈಪ್ ಮಾಡಿದ್ರೆ ಎಲ್ಲನೂ ಗೊತ್ತಾಗತ್ತೆ ಅಲ್ವಾ.
ನಿಜ,
ಸೊ ಆ ಬೇಸಿಕ್ ನಾಲೆಜ್ ಎಲ್ರಿಗೂ ಇದೆ. ಆದರೆ ಅದು ಎಷ್ಟು ಈಸಿನೋ ಅಷ್ಟೇ ಸ್ವಲ್ಪ ಕಾಂಪ್ಲಿಕೇಟೆಡ್ ಅಂತಲೂ ನಾನು ಹೇಳ್ತೀನಿ. ಯಾಕೆ ಕಾಂಪ್ಲಿಕೇಟೆಡ್ ಅಂದರೆ, ನಮ್ಮ ದೇಶದಲ್ಲಿ 50ಕ್ಕೂ ಜಾಸ್ತಿ ಮ್ಯೂಚುವಲ್ ಫಂಡ್ಸ್ ಇವೆ, ಸಾವಿರಾಂತರ ಸ್ಕೀಮ್ ಇದೆ. ಓಕೆ, ಆ್ಯಂಡ್ ಮ್ಯೂಚುವಲ್ ಫಂಡ್ ಅಂದರೆ ಬರೀ ಸ್ಟಾಕ್ ಮಾರ್ಕೆಟಲ್ಲಿ ಹಾಕೋದು ಅನ್ನೋ ಒಂದು ತಪ್ಪು ಕಲ್ಪನೆಯೂ ಜನಗಳಿಗಿದೆ. ಮ್ಯೂಚುವಲ್ ಫಂಡಲ್ಲೂ ನಿಮಗೆ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡದೇ ಇರೋವಂಥ ಫಂಡ್ಸು ಇರುತ್ತೆ. ಓಕೆ, ಸೊ ಡಿಫ್ರೆಂಟ್ ಕ್ಯಾಟಗರೀಸ್, ವಿಧ ವಿಧವಾದ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಇರುತ್ತೆ. ಸೊ ಶುರು ಮಾಡೋಕ್ಕೆ ಮುಂಚೆ ಏನಪ್ಪ ಅಂದರೆ, ಫಸ್ಟ್ ಕ್ವಾಲಿಟಿ ಒಂದು ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ಗೆ ಏನು ಬೇಕಾಗಿದೆ ಅಂದರೆ, ನೀವು ಯಾವತ್ತೂ ಅಷ್ಟೇ Rome was not built overnight ಅಂತ ಹೇಳ್ತೀವಲ್ಲ, ಸೊ ಆ ಪೇಷನ್ಸ್ ಇರಬೇಕು. ಯಾಕೆ ಅಂದರೆ ಯಾವುದೇ ಆಸ್ತಿ, ಇವಾಗ ನಾವು ಪ್ರಾಪರ್ಟಿನೇ ತೊಗೊಳ್ಳಿ, ಊರಾಚೆ ತೊಗೊಂಡ್ರೆ ನಮ್ಮ ತಾತ ಅವರು 1 ಲಕ್ಷಕ್ಕೆ ತೊಗೊಂಡ್ರು, ಇವಾಗ 1 ಕೋಟಿ ಆಗಿದೆ ಜನ ಹೇಳ್ತಾರೆ. ಯಾವ ಪೀರಿಯಡಲ್ಲಿ ಅನ್ನೋದು ಮರ್ತು ಬಿಡ್ತಾರೆ.
ಕರೆಕ್ಟ್.
ಅದು 20 ವರ್ಷ ಆಗಿರ್ಬೋದು, 25 ವರ್ಷ ಆಗಿರ್ಬೋದು, ಎಕ್ಸಾಕ್ಟ್ಲಿ.
40-50 ವರ್ಷ ಹಿಂದಿನೂ ಆಗಿರ್ಬೋದು.
ಆದರೆ ಮ್ಯೂಚುವಲ್ ಫಂಡ್ ಬಂದಾಗ ಜನಗಳಿಗೇನೋ ಇವತ್ತು ಹಾಕಿ ನಂಗೆ ನೆಕ್ಸ್ಟ್ ಮಂತೇ ದುಡ್ಡು ಬಂದ್ಬಿಡಬೇಕು ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ.
ಹೌದೌದು, ಕರೆಕ್ಟ್.
ಸೊ ಫಸ್ಟ್ ಅವಶ್ಯಕತೆ ಏನಪ್ಪ ಅಂದರೆ, any wealth is not built overnight. ಅದಕ್ಕೆ ಒಂದು ಪೇಷನ್ಸ್ ಬೇಕು, ಒಂದು ಡಿಸಿಪ್ಲಿನ್ ಬೇಕು. ಸೊ ಮ್ಯೂಚುವಲ್ ಫಂಡ್ಗೆ ಫಸ್ಟು ಅದಿರಬೇಕು. ಓಕೆ, ಅದರಲ್ಲಿ ಅಫ್ಕೋರ್ಸ್ ನಿಮಗೆ ಶಾರ್ಟ್ ಟರ್ಮ್ಗೆ ಬೇರೆ ಇರುತ್ತೆ, ಲಾಂಗ್ ಟರ್ಮ್ಗೆ ಬೇರೆ ಇರುತ್ತೆ, ಮೀಡಿಯಮ್ ಟರ್ಮ್ಗೆ ಬೇರೆ ಇರುತ್ತೆ. ಈಗ ನೀವು ಈಗ ಇನ್ವೆಸ್ಟ್ ಮಾಡೋ ದುಡ್ಡು 6 ತಿಂಗಳಲ್ಲಿ ನನಗೆ ತೆಗಿಬೇಕು ಅಂದರೆ ಅದಕ್ಕೆ ಬೇರೆ ಸ್ಕೀಮ್ ಇರುತ್ತೆ. ಸೊ ಫಸ್ಟು ಒಂದು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡೋರು ನಿಮಗೆ ಯಾವಾಗ ಈ ಹಣದ ಅವಶ್ಯಕತೆ ಅನ್ನೋದು ನೀವು ಡಿಫೈನ್ ಮಾಡ್ಕೋಬೇಕು.
ಓಕೆ ಓಕೆ,
ಅಕಾರ್ಡಿಂಗ್ಲಿ ಆವಾಗ ನಿಮಗೆ ಅಡ್ವೈಸರ್, ನಮ್ಮಂಥ distributors, there are also advisors ಇರ್ತಾರಲ್ಲ, ಅವ್ರು ನಿಮಗೆ ಅಕಾರ್ಡಿಂಗ್ಲಿ ಮಾಡ್ತಾರೆ. ಬಟ್ ಫಸ್ಟಪ್ಪ ಏನಪ್ಪ ಅಂದರೆ, ಆ್ಯಂಡ್ ಇನ್ನೊಂದು ತಪ್ಪು ಕಲ್ಪನೆ, ಓ ಅದು ಹಾಕಿದ್ರೆಲ್ಲ ಲಾಸ್ ಆಗೋಗುತ್ತೆ, ಅದೊಂದು ತಪ್ಪು ನಂಬಿಕೆ ಇದೆ.
ಹೌದು,
Actually mutual fund is the most regulated product. Okay, ನಮ್ಮಲ್ಲಿ Securities Exchange Board of India ಅಂತ ಇದೆ, ಅದು ಕ್ಯಾಪಿಟಲ್ ಮಾರ್ಕೆಟ್ ಒಂದು ಅಧಿಕಾರಿ ಥರ, ರೆಗ್ಯುಲೇಟರು. ಆಮೇಲೆ ನಮ್ಮಂಥವರೆಲ್ಲ AMFI, Association of Mutual Fund Investors ಇದೆಯಲ್ಲ, ಅದರಲ್ಲಿ ನಮಗೆ ಲೈಸೆನ್ಸ್ ಇರುತ್ತೆ. ನಾವೆಲ್ಲ ಎಕ್ಸಾಮ್ಗಳು ಪಾಸ್ ಮಾಡಿ ಈ ಡಿಸ್ಟ್ರಿಬ್ಯೂಷನ್ ಲೈಸೆನ್ಸ್ ತೊಗೋಬೇಕು. ಸೊ ಅದರಿಂದ ಅದ್ರ ಬಗ್ಗೆ ಯಾರೂ ಏನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮದು ಹಣ ಎಲ್ಲೂ ಹೋಗೋದಿಲ್ಲ.
Okay,
It is not a gamble, it is not a Ponzi scheme. ಅದು ಫಸ್ಟು.
ಆಮೇಲೆ ಅದರಲ್ಲಿ ಡಿಫ್ರೆಂಟ್ ಕ್ಯಾಟಗರಿ ನಿಮ್ಮ ಅವಶ್ಯಕತೆಗೆ ತಕ್ಕಂಗೆ ಮಾಡಬೇಕು. ಸೊ ಇವಾಗ ಹೊಸದಾಗಿ ಇವಾಗ ಕೆಲ್ಸಕ್ಕೆ ಬಂದಿರೋರು ಅವ್ರಿಗೆ I would say SIP, ಅದೇ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇದೆಯಲ್ಲ, ಯಾಕೆಂದರೆ ತಿಂಗಳು ತಿಂಗಳು ನೀವು ಇನ್ವೆಸ್ಟ್ ಮಾಡ್ಕೊಂಡು ಹೋದರೆ ಪವರ್ ಆಫ್ ಕಂಪೌಂಡಿಂಗ್ ಅಂದಿರುತ್ತೆ.
Okay,
first 3 to 5 years ನೀವು ಆ ರಿಟರ್ನ್ಸು ತುಂಬ ಜಾಸ್ತಿ ನಿಮಗೆ ವ್ಯತ್ಯಾಸ ಕಾಣಿಸದೇ ಇರ್ಬೋದು. I will give you ಒಂದು ಎಕ್ಸಾಂಪಲ್.
ಕಾಣಿಸದೇ ಇರುತ್ತೆ.
ಇವಾಗ 5,000 ತಿಂಗಳಿಗೆ ಯಾರೋ ಇನ್ವೆಸ್ಟ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ.
ಓಕೆ,
5,000 ಇಂಟು ಒಂದು ವರ್ಷ ಇಸ್ 60,000. 60,000 5 ವರ್ಷಕ್ಕೆ 3 ಲಕ್ಷ. ಆ 3 ಲಕ್ಷ 5 ವರ್ಷದಲ್ಲಿ ಅಕಸ್ಮಾತ್ ಮಾರ್ಕೆಟ್ಸ್ ಏನಾದ್ರು ಅಪ್ಪು ಡೌನ್ ಆಗಿದ್ದರೆ ಅಬ್ಬಬ್ಬಾನ ಒಂದು 4 ಲಕ್ಷ ಆಗಿರ್ಬೋದು.
ಹೌದು.
ಅದೇ ಹಣ ನೀವು 10 ವರ್ಷ ಇಟ್ಟರೆ ಇನ್ನೂ ನಿಮ್ಮ ರಿಟರ್ನ್ಸು ಆ 4 ಲಕ್ಷ ನೀವು ಹಾಕ್ಕೊಂಡು ಹೋಗ್ತಿದ್ರೆ 10 ಲಕ್ಷ ಆಗ್ಬೋದು.
ಓ,
ಅದೇ 20 ಹಾಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ.
ಓಕೆ
ಸೊ ಫಸ್ಟ್ ರೂಲ್ ಇನ್ ಇನ್ವೆಸ್ಟ್ಮೆಂಟಲ್ಲಿ give money the time.
Okay
Okay, you have to give money the time, only then it will give you money.
Okay, time ಕೊಡಲೇಬೇಕು.
Yes, exact. ಯಾವುದು ಹೇಳಿದ್ನಲ್ಲ, ರಾತ್ರೋರಾತ್ರಿ ಯಾವುದು ಇನ್ಯಾವ್ದಾದ್ರು ನಿಮಗೆ ಒಂದು ತಿಂಗಳಲ್ಲೇ ಡಬಲ್ ಮಾಡಿ ಅದು ಡೇಂಜರಸ್, ನೀವು ಅದ್ರ ಕಡೆ ಹೋಗಬಾರ್ದು.
ಕರೆಕ್ಟ್, ಪೊಂಜಿ ಸ್ಕೀಮ್ ಆಗಿರ್ಬೋದು.
Yes, exactly.
So ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ತಮ್ಮೊಂದು ಜರ್ನಿ ಬಗ್ಗೆ ಬಹಳ ಚೆನ್ನಾಗಿ ವಿವರಿಸಿದ್ರಿ. ಅದರ ಜೊತೆಗೆ ಆರಂಭಿಕ ಹಂತದಲ್ಲಿ ಹೂಡಿಕೆ ಮಾಡುವವರಿಗೆ ಟೈಮ್ ವ್ಯಾಲ್ಯೂ ಅನ್ನೋದು ಖಂಡಿತವಾಗಿ ತಿಳಿಬೇಕು, ಅದು ಎಷ್ಟು ಮುಖ್ಯ ಅನ್ನುವಂಥದ್ದು ಕೂಡ ಮುಖ್ಯ. ಯಾಕಂದರೆ ಅದರಲ್ಲಿ ಚಕ್ರಬಡ್ಡಿ ಅಥವಾ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅನ್ನುವಂಥದ್ದು ಯಾವ ರೀತಿ ಸಂಪತ್ತನ್ನು ಕ್ರಿಯೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಬಹಳ ಚೆನ್ನಾಗಿ ಹೇಳಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.